ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ Viradha rakshasa. ವಿರಾಧ ರಾಕ್ಷಸನ ಬಗ್ಗೆ ನಮಗೆ ತಿಳಿಯೋದು ಅರಣ್ಯಕಾಂಡದಲ್ಲಿ, ರಾಮಾಯಣದ ಅರಣ್ಯಕಾಂಡದಲ್ಲಿ ತಿಳಿಯುತ್ತೆ. ಈ Viradha rakshasa ಜಯ ಮತ್ತು ಶತಹ್ರದರ ಮಗ. ಇವನ ಹಿಂದೆ ಕುಬೇರನ ಆಸ್ಥಾನದಲ್ಲಿ ತುಂಬುರು ಅನ್ನೋ ಹೆಸರಿನ ಒಬ್ಬ ಗಂಧರ್ವನಾಗಿದ್ದು ಅಲ್ಲಿ ಸಂಗೀತಗಾರನಾಗಿರ್ತಾನೆ. ಸಂಗೀತ ಬಿಟ್ಟು ಇವನು ರಂಭೆ ಹಿಂದೆನೇ ಸುತ್ತಿರ್ತಾನೆ. ಈ ವಿಷಯ ಕುಬೇರನಿಗೆ ಗೊತ್ತಾಗ್ಬಿಟ್ಟು ಕುಬೇರ ಅವನಿಗೆ ಶಾಪ ಕೊಡ್ತಾನೆ, ರಾಕ್ಷಸನಾಗು ಅಂತ ಹೇಳ್ಬಿಟ್ಟು. ಇವನಿಗೆ ತುಂಬ ದುಃಖ ಆಗುತ್ತೆ, ತುಂಬ ಕಾಡಿ ಬಿಡಿ ಎಲ್ಲ ಇರ್ತಾನೆ. ಆವಾಗ ಅವನು ಹೇಳ್ತಾನೆ, ಮುಂದೆ ಶ್ರೀರಾಮಚಂದ್ರ ನಿನ್ನ ಶಾಪನ ವಿಮುಕ್ತಿಗೊಳಿಸ್ತಾನೆ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಸೊ ಹಾಗಾಗಿ ಇವನು ಈ ಜಯ ಮತ್ತು ಶತಹ್ರದಳ ಮಗನಾಗಿ ರಾಕ್ಷಸನಾಗಿ ಹುಟ್ಟಿ ತಪಸ್ಸನ್ನು ಮಾಡಿ ಅವಧ್ಯನಾಗ್ತಾನೆ. ಅವಧ್ಯ ಅಂದರೆ ಯಾವುದೇ ಒಂದು ಆಯುಧದಿಂದ ಅವನನ್ನು ತುಂಡರಿಸಿ ಆಗಲಿ ಭಾಗ ಮಾಡಿ ಆಗಲಿ ಅವನನ್ನು ಕೊಲ್ಲಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಒಂದು ಅವನು ಬ್ರಹ್ಮನಿಂದ ವರವನ್ನು ಪಡೆದಿರ್ತಾನೆ. ಈ ರಾಮ ಲಕ್ಷ್ಮಣ ಸೀತೆಯರು ದಂಡಕಾರಣ್ಯಕ್ಕೆ ಬರ್ತಾರೆ. ದಂಡಕಾರಣ್ಯಕ್ಕೆ ಬಂದಾಗ ಈ ರಾಕ್ಷಸನೇ ಇವ್ರನ್ನ ಮೊದಲುಗೊಳ್ಳೋದು. ಅಂದರೆ ಮುಂದೆ ಬರ್ತಾನೆ. ಇವರು ಮೂರು ಜನ ನೋಡ್ಬಿಟ್ಟು ಅವ್ರ ಮುಂದೆ ಬಂದು ನಿಂತ್ಕೊಳ್ತಾನೆ ಅವನು. ಅವನು ಯಾವ ರೀತಿಯಾಗಿರ್ತಾನೆ ಅಂದರೆ ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟು ಮುಖ ದಪ್ಪ ಇದ್ದು ಹೊಟ್ಟೆ ದಪ್ಪ ಇದ್ದು ದೈತ್ಯಾಕಾರವಾಗಿರ್ತಾನೆ, ಯಮಸ್ವರೂಪವಾಗಿರ್ತಾನೆ. ಅವನು ನೋಡಿದ ತಕ್ಷಣ ಯಾರಿಗೇ ಹೆದರಿಕೆ ಆಗಬೇಕು ಆ ರೀತಿ ಇರ್ತಾನೆ. ಒಂದು ಚರ್ಮ ಏನಿದೆ ಹುಲಿ ಚರ್ಮ ರಕ್ತ ಸಿಕ್ತವಾಗಿರ್ತದೆ. ಅವನ ಕೈಯಲ್ಲಿ ಒಂದು ಶೂಲ ಇರುತ್ತೆ, ಆ ಶೂಲದಲ್ಲಿ ರುಂಡಗಳೆಲ್ಲ ಇರುತ್ತೆ, ಇನ್ನೂ ರಕ್ತ ಜಿನುಗ್ತಾ ಇರುತ್ತೆ, ಆ ಥರ ಇರುತ್ತೆ. ಸೊ ಅದನ್ನು ನೋಡಿ ಯಾರಾದರೂ ಹೆದರ್ಕೊಳ್ಬೇಕು. ಅವನು ಬಂದು ಇವ್ರ ಮುಂದೆ ನಿಂತ್ಕೊಂಡು ಗದರಿಸ್ಬಿಟ್ಟು ಇದು ನಿಂತ್ಕೊಳ್ತಾನೆ. ಆವಾಗ ಶ್ರೀರಾಮಚಂದ್ರ ಕೇಳ್ತಾನೆ, ನೀನು ಯಾರು ಅಂತ ಹೇಳ್ಬಿಟ್ಟು. ಅವನು ಹೇಳ್ತಾನೆ, ನಾನೇ ಕೇಳಬೇಕು, ನೀವು ಕೇಳ್ತಾ ಇದ್ದೀರಾ, ನಾನು ದಂಡಕಾರಣ್ಯಕ್ಕೆ ನೀವು ಬಂದಿರೋದು, ನೀವು ಹೇಳಿ ನೀವು ಯಾರು ಅಂತ ಹೇಳ್ಬಿಟ್ಟು ಅಂತ. ಆಗ ರಾಮಚಂದ್ರ ತನ್ನ ವಂಶಾವಳಿಯ ಬಗ್ಗೆ ಎಲ್ಲ ಹೇಳ್ತಾನೆ. ಸಂಪೂರ್ಣವಾಗಿ ಹೇಳ್ಬಿಟ್ಟು ರಾಮ ತಾನು ಅನ್ನೋದನ್ನು ಹೇಳ್ತಾನೆ. ಇವನು ಅವಾಗ ನೀನು ಯಾರು ಅಂತ ಕೇಳಿದಾಗ, ನಾನು ಜಯ ಮತ್ತು ಶತಹ್ರದಳ ಮಗ ವಿರಾಧ ಅಂತ, ನನ್ನ ಯಾರೂ ಸಾಯಿಸೋಕ್ಕಾಗೋದಿಲ್ಲ, ಯಾವುದೇ ಆಯುಧದಿಂದಲೂ ನನ್ನನ್ನು ಸಾಯಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಹೇಳ್ಬಿಟ್ಟು ಸೀದಾ ಸೀತೆನ ಎತ್ಕೊಂಡು ಬಂದ್ಬಿಡ್ತಾನೆ. ಸೀತೆನ ಎತ್ಕೊಂಡು ಬಂದ ತಕ್ಷಣ ಇವರು ಶ್ರೀರಾಮಚಂದ್ರನ್ ತುಂಬ ಕೋಪ ಬರುತ್ತೆ, ತುಂಬ ಬೇಜಾರಾಗುತ್ತೆ. ಇದು ಎಂಥ ಕೆಲಸ ಇತ್ತು, ನನಗೆ ಪಟ್ಟಾಭಿಷೇಕ ತಪ್ಪೋಗಿದ್ದು, ನಾನು ಕಾಡಿಗೆ ಬಂದಿದ್ದು, ನನ್ನ ತಂದೆ ಸತ್ತಿದ್ದು ಯಾವುದು ಕೂಡ ನನಗೆ ಅಷ್ಟೊಂದು ದುಃಖ ಆಗಲಿಲ್ಲ, ಸೀತೆನ ಇವನು ಬಂದು ಎತ್ಕೊಂಡು ಹೋಗಿದ್ದು ನನಗೆ ತುಂಬ ದುಃಖ ಆಯಿತು ಅಂತ ಹೇಳ್ತಾರೆ. ಆವಾಗ ಲಕ್ಷ್ಮಣನೇ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಅವನಿಗೆ ಇಬ್ಬರು ಸೇರಿಬಿಟ್ಟು ಅವನಿಗೆ ಬಾಣ ಬಿಡ್ತಾರೆ. ತುಂಬ ಬಾಣಗಳನ್ನ ಬಿಡ್ತಾರೆ. ಆ ಬಾಣ ಬಿಟ್ಟಿದ್ದ ಪೆಟ್ಟಿಗೆ ಅವನು ಸೀತೆನ ಬಿಟ್ ಬಿಡ್ತಾನೆ. ಬಿಟ್ಟಾಕ್ಬಿಟ್ಟು ಇವ್ರ ಮುಂದೆ ಬಂದ್ಬಿಟ್ಟು ಒಂದು ಸಲ ಆಕಳಿಸ್ತಾನೆ. ಆಕಳಿಸಿದ ತಕ್ಷಣ ಅವನ ಮೈ ನಾಟಿದ್ದಂಥ ಎಲ್ಲ ಬಾಣಗಳು ಉದುರು ಹೋಗ್ಬಿಡ್ತವೆ. ಅಂದರೆ ಅವನು ಅವಧ್ಯ ಅನ್ನುವ ಒಂದು ವರವನ್ನು ಪಡೆದಿರ್ತಾನಲ್ಲ, ಹಾಗಾಗಿ ಅವನ್ನ ಆ ಯಾವ್ದು ಬಾಣಗಳು ಕೂಡ ಅವನ್ನ ಏನು ಮಾಡಲಿಕ್ಕಾಗಲ್ಲ. ಕೋಪದಿಂದ ಬಂದ್ಬಿಟ್ಟು ಇವರಿಬ್ಬರನ್ನ ಕಂಕ್ಳಲ್ಲಿ ಎತ್ಕೊಂಡು ಹೋಗ್ತಾನೆ ಮುಂದಕ್ಕೆ. ಕಂಕ್ಳಲ್ಲಿ ಎತ್ಕೊಂಡು ಹೋಗ್ಬೇಕಾದ್ರೆ ಸೀತೆ ಕೂತ್ಕೊಳ್ತಾಳೆ, ಅಯ್ಯೋ ಅವರಿಬ್ರನ್ನ ಬಿಟ್ಬಿಡು, ಅವರಿಬ್ರನ್ನ ನೀನು ಏನೋ ಮಾಡೋ ಬದಲು ನನ್ನೇ ತಿಂದ್ಬಿಡು ನೀನು, ದಯವಿಟ್ಟು ಅವ್ರನ್ನ ಬಿಟ್ಬಿಡು ಅಂತ ಕೂಗ್ಕೋತಾ ಇರ್ತಾಳೆ. ಆವಾಗ ಇವರಿಬ್ರು ಏನು ಮಾಡ್ತಾರೆ, ಈ ಅವನು ಕಂಕ್ಳಲ್ಲಿ ಇಟ್ಕೊಂಡಿದ್ದನ್ನು ಅವರಿಬ್ರನ್ನ ಮತ್ತೆ ಭುಜದಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾನೆ ಸೀದಾ. ಆವಾಗ ಅವರಿಬ್ರು ಅವನ ಭುಜನೇ ಮುರಿದು ಹಾಕ್ಬಿಡ್ತಾರೆ. ಒಬ್ಬೊಬ್ರು ಒಂದೊಂದು ಭುಜನ, ಒಂದ್ ಕಡೆ ರಾಮ ಒಂದ್ ಕಡೆ ಲಕ್ಷ್ಮಣ ಇರ್ತಾರೆ, ಇಬ್ರು ಒಂದೊಂದು ಭುಜನ ಮುರಿದು ಹಾಕ್ಬಿಡ್ತಾರೆ. ಮುರಿದು ಹಾಕ್ಬಿಟ್ಟು ಅವನಿಗೆ ಗುದ್ದಿ ಗುದ್ದಿ ತುಂಬ ಪೆಟ್ಟು ಕೊಡ್ತಾರೆ. ಆವಾಗ ಅವನು ಹೇಳ್ತಾನೆ, ನಾನು ಈಗಾಗಲೇ ನೀನು ರಾಮ ಅಂತ ಹೇಳ್ದಾಗ್ಲೇ ನಾನು ಸರೆಂಡರ್ ಆಗಿಬಿಡ್ಬೇಕಾಗಿತ್ತು, ನೀನು ಈಗ ಸಾಯಿಸ್ಬಿಟ್ಟಿದೀಯ ನನ್ನ ಆಲ್ರೆಡಿ. ಅವನು ರಾಮ ಏನು ಮಾಡ್ತಾನೆ, ಅವನ ಕತ್ತಿಗೆ ತನ್ನ ಕಾಲು ಹಿಡ್ಕೊಂಡು ಒತ್ತಿ ಹಿಡ್ಕೊಳ್ತಾನೆ. ನನ್ನ ರಾಕ್ಷಸರದು ಸತ್ತ ಮೇಲೆ ಏನು ಧರ್ಮ ಅಂತಂದರೆ ಹೂಳಂಥದ್ದು, ನೀನು ದಯವಿಟ್ಟು ನನ್ನನ್ನು ಹೂತ್ಬಿಡು, ನನಗೆ ನನ್ನ ಇದು ಸಿಕ್ಕುತ್ತೆ, ನನಗೆ ಅಟ್ಲೀಸ್ಟು ಶಾಪ ವಿಮೋಚನೆ ಆಗಿಬಿಟ್ಟು ನಾನು ನನ್ನ ಪೂರ್ವದ ಒಂದು ಸ್ಥಳಕ್ಕೆ ಹೋಗ್ತೀನಿ ನಾನು, ದಯವಿಟ್ಟು ನನ್ನನ್ನು ಹಳ್ಳ ತೋಡಿ ಮುಚ್ಚಿಬಿಡು ಅಂತ ಹೇಳ್ಬಿಟ್ಟು ಪ್ರಾಣ ಬಿಡ್ತಾರೆ. ಇವರು ಗುದ್ದಿ ಮಾಡಿ ಮಾತ್ರ ಮಾಡಿದ್ದು. ಯಾಕಂದರೆ ಅವನೇ ಹೇಳಿರ್ತಾನಲ್ಲ, ನನ್ನನ್ನು ಯಾರು ಸಾಧಿಸೋಕ್ಕಾಗಲ್ಲ, ಯಾವುದೇ ಆಯುಧದಿಂದ ತುಂಡರಿಸಿ ಬಗೆದು ನನ್ನನ್ನು ಸಾಯಿಸೋಕ್ಕಾಗಲ್ಲ ಅಂತ ಹೇಳಿರ್ತಾನೆ. ಹಾಗಾಗಿ ಇವರಿಬ್ಬರು ಅವನಿಗೆ ಕೈಯಲ್ಲೇ ಗುದ್ದಿ ಮಾಡಿ ಎಲ್ಲ ಸಾಯಿಸ್ತಾರೆ. ಕತ್ ಕತ್ತನ್ನ ಶ್ರೀರಾಮಚಂದ್ರ ತನ್ನ ಕಾಲಿನಿಂದ ಒತ್ತಿ ಹಿಡ್ಕೊಳ್ತಾನೆ. ಲಕ್ಷ್ಮಣ ಗುಂಡಿ ತೋಡ್ತಾನೆ. ಒಂದು ದೊಡ್ಡ ಗುಂಡಿಯನ್ನು ತೋಡಿ ಈ ರಾಕ್ಷಸನನ್ನು ಅದ್ರೊಳಗೆ ಹಾಕಿ ಮುಚ್ಚಿಬಿಡ್ತಾರೆ. ಸೊ ಹೀಗೆ ಈ ರಾಕ್ಷಸನಿಗೂ ಒಂದು ಪಾ ಶಾಪ ವಿಮೋಚನೆ ಆಗುತ್ತೆ. ಈ ರಾಕ್ಷಸನ ಕಾಟ, ಈ ರಾಕ್ಷಸ ಎಲ್ಲ ತಪಸ್ವಿಗಳನ್ನ ತಿಂದು ತನ್ನ ಜೀವನ ನಡೆಸ್ತಾ ಇರ್ತಾನೆ. ಹಾಗಾಗಿ ಈ ತಪಸ್ವಿಗಳಿಗೂ ಕೂಡ ಈ ಶ್ರೀರಾಮಚಂದ್ರನಿಂದ ಅನುಕೂಲ ಆಯಿತು ಅಂತ ಹೇಳಿ ಇವತ್ತಿನ ವಿಷಯನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಷಯ ಸಗರನ ಜನ್ಮ ವೃತ್ತಾಂತ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.